ಮದ್ಯಪಾನ ಸೇವನೆಯಿಂದ ಕುಟುಂಬ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿ ಮಾನವೀಯ ಮೌಲ್ಯಗಳು ಕಣ್ಮರೆಯಾಗುತ್ತವೆ. ಹಾಗಾಗಿ ಮದ್ಯಪಾನ ಮುಕ್ತ ಸಮಾಜ ಕಟ್ಟುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಚಿಂತಿಸಬೇಕು ಎಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯದ ಸಂಚಾಲಕರಾದ ಬಿ.ಕೆ. ಸುಮಿತ್ರಕ್ಕ ತಿಳಿಸಿದರು. ಅವರು ಹೊಳಲ್ಕೆರೆ ತಾಲೂಕು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಹಮ್ಮಿಕೊಂಡಿದ್ದಂತಹ ಗಾಂಧಿ ಜಯಂತಿ, ಗಾಂಧಿ ಸ್ಮೃತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಚಿತ್ತಪ್ಪ ಮಾತನಾಡಿ, ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ನಾಡಿನಾದ್ಯಂತ ಹಲವರ ಜನಪರ ಕಾರ್ಯಕ್ರಮ ಕೈಗೊಂಡು ಜನರ ಕಲ್ಯಾಣಕ್ಕಾಗಿ ಶ್ರಮಿಸುತ್ತಿದೆ. ಸರ್ಕಾರ ಕೈಗೊಳ್ಳಲು ಸಾಧ್ಯವಾಗದ ಎಷ್ಟೋ ಕಾರ್ಯಕ್ರಮಗಳನ್ನು ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಕೈಗೊಂಡಿದೆ. ಗ್ರಾಮೀಣರ ಬದುಕನ್ನ ಹಸನುಗೊಳಿಸುವ ನಿಟ್ಟಿನಲ್ಲಿ ಕೆರೆಗಳ ಅಭಿವೃದ್ಧಿ, ಬಡ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ವೃದ್ಧರಿಗೆ ವೃದ್ಧಾಪ್ಯ ವೇತನ, ವಿಕಲಾಂಗರಿಗೆ ಪ್ರೋತ್ಸಾಹಧನ, ನಿರಾಶ್ರಿತರಿಗೆ ಮನೆಗಳನ್ನು ನಿರ್ಮಿಸಿಕೊಡುವಂತಹ ಮತ್ತು ಹತ್ತು ಹಲವು ಯೋಜನೆಗಳನ್ನು ಜಾರಿಗೆ ತಂದು ಸಮಾಜ ಕಲ್ಯಾಣಕ್ಕೆ ನಿರಂತರವಾಗಿ ಶ್ರಮಿಸುತ್ತಿದೆ. ಯುವಕರು ಮದ್ಯಪಾನ, ಧೂಮಪಾನಗಳಿಂದ ದೂರವಿದ್ದು ಸಾಧನೆ ಹಾದಿಯಲ್ಲಿ ಸಾಗಬೇಕು ಎಂದು ತಿಳಿಸಿದರು. ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಧಿಕಾರಿ ನಾಗರಾಜ್ ಮಾತನಾಡಿ, ಮಾದಕ ವಸ್ತುಗಳ ಸೇವನೆಯಿಂದ ಯುವಕರ ಆರೋಗ್ಯ ಹದಗೆಡುತ್ತಿದೆ. ಶಾಲಾ ಕಾಲೇಜುಗಳಲ್ಲಿ ಮಾದಕ ವಸ್ತುಗಳು ಸೇವನೆ ಹೆಚ್ಚಾಗಿ ಕಂಡುಬರುತ್ತದೆ. ಇಂತಹ ವ್ಯಸನದಿಂದ ವಿದ್ಯಾರ್ಥಿಗಳನ್ನು ದೂರ ಮಾಡಲು ಪ್ರತಿಯೊಬ್ಬರೂ ಶ್ರಮಿಸಬೇಕು ಎಂದು ಕರೆ ನೀಡಿದರು. ತಹಶೀಲ್ದಾರ್ ವಿಜಯಕುಮಾರ್, ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಮಾರುತೇಶ್, ದೇವರಾಜ್ ಗುತ್ತಿಗೆದಾರ ಸಂತೋಷ್, ಪುರಸಭೆ ಸದಸ್ಯ ಮಂಜುನಾಥ್, ಎಸಿ ಗಂಗಾಧರಪ್ಪ, ಶಾರಿಕಾ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ವರದಿ ಕೆ ನಾಗರಾಜ್.
ಅದು ಹಾಕಿ ಆಗಲ್ಲ ಸಾಂಗ್ ಹಾಕಿದ್ನಲ್ಲ, ಕರೆಕ್ಟ್ ಸರ್, ಕರೆಕ್ಟ್ ಇದೆಯಾ? ಅದು ಹಾಕಿ ಆಗಲ್ಲ ಸಾಂಗ್ ಹಾಕಿದ್ನಲ್ಲ, ಕರೆಕ್ಟ್ ಸರ್, ಕರೆಕ್ಟ್ ಇದೆಯಾ?
ಕುಡಿಯೋದು ಎಷ್ಟು ಇದು ಅಂತ, ಆದರೆ ಅಲ್ಲಿ ಜೀವನ ಮಾಡೋದು ಮಾತ್ರ ಗೊತ್ತು, ಆ ಕುಡ್ತ ಎಷ್ಟು ಮನೆಗೆ ಹಿಂಸೆ ಕೊಡುತ್ತೆ ಅಂತಂದು. ನಾನು ಶಿವಪುರದಲ್ಲಿ ನಡೆದಂಥ ಸಾವಿರದ ಐನೂರ ಅರವತ್ತಾರನೇ ಮದ್ಯವರ್ಜನ ಶಿಬಿರಕ್ಕೆ ನಮ್ಮದನ್ನು ನೋಂದಾಯಿಸಿದೆ. ಈಗ ಮೂರು ವರ್ಷದ ಮೇಲೆ ಮೂರು ತಿಂಗಳಾಯಿತು.
ಚೆನ್ನಾಗಿದ್ದಾರೆ, ನೆಮ್ಮದಿಯಾಗಿದ್ದೀವಿ. ಎಲ್ಲಕ್ಕಿಂತ ಮುಖ್ಯ ನೆಮ್ಮದಿ ಅನ್ನೋದು ನನಗೆ ಭಾಳ ಇದು. ಯಾಕಂದ್ರೆ ಮೂರು ಹೊತ್ತಲ್ಲಿ ಒಂದು ಹೊತ್ತು ಊಟ ಮಾಡೋಣ, ನೆಮ್ಮದಿ ಅನ್ನೋದು ಭಾಳ ಮುಖ್ಯ. ಈಗ ಹಗಲು ರಾತ್ರಿ ಅನ್ನೋದೇ ಗೊತ್ತಿಲ್ದಂಗೆ ಕುಡಿತಿರ್ತಾರೆ, ನಾವೇನ್ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಿರಲ್ಲ. ಆದ್ರೆ ನಮಗೆ ಅಲ್ಲಿ ಮನೆಗೆ ಹೆಂಡತಿ ಆಗಿರ್ಬೋದು, ಮಕ್ಳಾಗಿರ್ಬೋದು, ತುಂಬಾ ಇದು ನರಕ ಯಾತನೆ ಅಂತ ಅಂತೀರಲ್ಲ, ಅದು ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು. ಅದು ಈಗ ಚೆನ್ನಾಗಿದ್ದೀವಿ ನಾವು, ನಮ್ಮ ಮನೆಯವರು ಮಕ್ಕಳು ಎಲ್ಲ ಚೆನ್ನಾಗಿದ್ದೀವಿ. ಮುಂಚೆ ನನ್ನ ಮಕ್ಕಳು ನನ್ನ ಮನೆಗೆ ಇರಕ್ಕೆ ಇದು ಮುಂದ್ ಮಾಡೋರು, ಅಂದ್ರೆ ನನ್ನ ಅಜ್ಜಿ ಮನೆಗೆ ಇರ್ತೀನಿ ಕಣಮ್ಮ, ನಾನು ಬರಲ್ಲ ಅನ್ನೋರು. ಈಗ ನಮ್ಮ ಅಮ್ಮರ ಮನೆಗೆ ಹೋಗಕ್ಕೆ ನಾವು ಹೋಗಲ್ಲ ಅಂತ ಹೇಳ್ತಾರೆ. ಆ ಕುಡ್ತ ಎಷ್ಟು ಎಫೆಕ್ಟ್ ಆಗಿತ್ತಂದ್ರೆ ಅದಕ್ಕೆ ಇದಕ್ಕಿನ ಉದಾಹರಣೆ ಬೇಕನ್ನಿಸ್ತತೆ. ಈಗ ನಮ್ಮ ಮನೆಯವ್ರು ಚೆನ್ನಾಗಿದ್ದಾರೆ. ಇದಕ್ಕೆ ಕಾರಣಕರ್ತರಾದ ನಮ್ಮ ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರು ಎಲ್ಲೋ ಇದ್ದು ನಮ್ಮ ಮುಖಗಳು ಏನಂತಾನೆ ಗೊತ್ತಿಲ್ಲದೆ ಇದ್ದು ಇವತ್ತು ಎಷ್ಟೋ ಲಕ್ಷ ಲಕ್ಷ ಖರ್ಚು ಮಾಡಿ ಒಬ್ಬ ಮ- ಮದ್ಯಪಾನ ಇದು ಮು- ತೊಲಗಬೇಕು, ಆ ಸಂಸಾರ ಸುಖವಾಗಿರ್ಬೇಕು ಅಂತಂದು ಅಷ್ಟು ಆಶೆ ಇದನ್ ಮಾಡ್ತಾರಂದ್ರೆ ಅಂಥವ್ರಿಗೆ ನಾವು ಸ ಯಾವತ್ತೂ ಇದ್ರೂ ಚಿರಋಣಿ ಆಗಿರ್ತೀನಿ ಅಂತಂದು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಾನು ಶಿಬಿರಕ್ಕೆ ಸೇರಿಸಿದಾಗ ನಮ್ಮ ನನ್ನನ್ನ ನಮ್ಮ ಅಕ್ಕ ತಂಗಿ ನನ್ನ ಮಗಳು ಅಂತ ಅಂದ್ಬಿಟ್ಟು ನಮ್ಮ ಸುಧಾ ಮೇಡಮ್ ಆಗಿರ್ಬೋದು, ಅನ್ಮೇಶ್ ಸರ್ ಆಗಿರ್ಬೋದು, ನಮ್ಮ ಪ್ರಭಾಕರ್ ಸರ್ ಆಗಿರ್ಬೋದು, ಡೈರೆಕ್ಟರ್ ಸರ್ ಆಗಿರ್ಬೋದು, ಮತ್ತು ನಮ್ಮ ಅರಳಿ ವಲಯದವ್ರು ಎಲ್ಲ ನಮ್ಮ ಅಕ್ಕರು, ನಮ್ಮ ಸೇವಾ ಪ್ರತಿನಿಧಿ ಅಕ್ಕ ನಾನು ಇದೀನಿ ಮಂಜುಳಾ, ನಾವು ಬಿಡು ಅಣ್ಣ ಸರಿ ಆಗ್ತೈತೆ ಅಂದ್ರೆ ಇವತ್ತು ಎಲ್ಲಗಿನ್ನ ಖುಷಿ ಅವರೇ ಪಡ್ತಾರೆ. ಅವ್ರನ್ನ ಎಲ್ಲೇ ಹೋದ್ರು ನಾನು ಎಷ್ಟೇ ಇದಾದ್ರು, ಯಾಕಂದ್ರೆ ನಮ್ಮ ಕಷ್ಟದಾಗಿದ್ದಾಗ ನಮ್ಮ ಕೈ ಹಿಡಿದ ಮೇಲೆ ಎತ್ತಿದಂದ್ರೆ ನಾವು ಮರಿಬಾರ್ದು. ಅವ್ರನ್ನ ಯಾವತ್ತೂ ನಾವು ಮರೆಯಲ್ಲ, ನಾವು ಯಾವತ್ತೂ ಅವ್ರಿಗೆ ಚಿರಋಣಿ ಆಗಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ನಾನು ಕುಡ್ತ ಬಿಟ್ಟವ್ರಿಗೆ ಹೇಳೋದು ಇಷ್ಟೇ, ನೀವು ಕುಡಿತೀರಾ ಅನ್ನೋದು ನಿಮಗೆ ಮುಖ್ಯ. ನಿಮಗೆ ಏನೋ ಒಂದು ಐದು ಹವ್ಯಾಸನೋ ಏನೋ ಒಂದು ಬೇರೆ ಕುಡಿತಾರೆ ಅಂತ ಅನಿಸ್ಬೋದು, ಆದ್ರೆ ಅದರಿಂದ ನಿಮ್ಮ ಸಂಸಾರ ಹಾಳಾಗುತ್ತೆ ಅಣ್ಣನೇ. ದಯವಿಟ್ಟು ಯಾರು ಕುಡಿಬೇಡ್ರಿ. ಹೆಂಡತಿ ಮಕ್ಳು ಅನ್ನೋರು ಇರ್ತಾರೆ, ನಿಮ್ಮ ಸಂಸಾರನ ನಿಮ್ಮ ಹೆಂಡತಿ ಮಕ್ಕಳನ್ನ ಯಾರು ಸಾಕಲ್ಲ. ಯಾಕಂದ್ರೆ ನೀವು ಚೆನ್ನಾಗಿದ್ರೆ ಇವತ್ತು ಕುಡಿಯೋದ್ರಿಂದ ಯಾರು ಬೆಲೆ ಕೊಡಲ್ಲ ನಿಮಗೆ. ಈ ಕಡೆ ಬಾ ಅಂತಾನು ಕರೆಯೋದ್ ಕಷ್ಟ ಆಗ್ತತಿ, ಏ ಅವನೇ ಕುಡಿತಾನ ತಗ ಅಂತಾರೆ. ಆದ್ರೆ ಕುಡ್ತಾ ಬಿಟ್ಟಾಗ ಆದಂತ ಅನುಭವ ನೀವೇ ಯೋಚನೆ ಮಾಡ್ರಿ. ಆ ದಯವಿಟ್ಟು ಯಾರು ಕುಡಿಬೇಡ್ರಿ. ನಮ್ಮ ಪೂಜ್ಯರು ಎಷ್ಟೋ ಜನ ಎಲ್ಲಿ ನಾವು ಯಾರು ನಾವು ಯಾರು ಉಪಕಾರ ಮಾಡಲ್ಲ, ಆ ನಮ್ಮ ನಮ್ಮ ಇದನ್ನೇ ನಾವು ನೋಡ್ಕೊಂಡ್ರೆ ಸಾಕಾಗಿರುತ್ತೆ. ಆದ್ರೆ ಅಷ್ಟೊಂದು ಇದು ಮಾಡಿ ನೀವು ಒಂದ್ ನೂರಾಗಿ ಒಂದು ಹತ್ತು ಭಾಗ ಆಗ್ಲಿ ಸರಿಯಾಗ್ಲಿ ಅಂತ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಅವ್ರಿಗಾಗ್ಲಿ ಇದನ್ನ ಕೊಟ್ಟು ಯಾವತ್ತು ಈಗ ಬಿಟ್ಟೋಗಿದ್ರ ಅಂತಂದ್ರೆ ಚೆನ್ನಾಗಿರಿ ಅಣ್ಣಾರೆ. ಯಾರೋ ಬಂದು ಕೆಡಿಸ್ತಾರೆ, ನಾನು ಏ ಬಾರೋ ಇದೇನು ಇವತ್ತಿಂದ ಇಷ್ಟು ದಿನ ಇರುತ್ತೆ ಅಂತಂದು ಅದನ್ನ ಮತ್ತೆ ತಲುಪ ಮಾಡ್ಬೇಡ್ರಿ ಅಂತಂದು ಹೇಳಕ್ ಇಷ್ಟಪಡ್ತೀನಿ. ಆ, ನಮ್ಮನ್ನ ನಮ್ಮ ಇದನ್ನ ಮಂಜುನಾಥ ಸ್ವಾಮಿ ಕಾಪಾಡ್ತಿದ್ದಾನೆ. ನಾನು ಆ ಭಗವಂತನ ಮೇಲಿಟ್ಟ ನಂಬಿಕೆ ಇವತ್ತು ನಮ್ಮನ್ನ ಕಾಪಾಡ್ತೈತೆ. ಯಾಕಂದ್ರೆ ನಮ್ ನಂಬಿದವ್ರನ್ನ ಕೈ ಬಿಡಲ್ಲ ಅಂತಂದು ನಮ್ಮಮ್ಮ ಸಾವಿರ ಸತಿ ಹೇಳೋರು, ಆ ಭಗವಂತ ನನ್ ದಿನ ಬೇಡ್ಕೊಂತಿ ಅಂತ. ಆ ಭಗವಂತನೇ ನನ್ಗೆ ರಾಮಗಿರಿ ಕರಿಸಿದ್ದೇಶ್ವರ ಸ್ವಾಮಿ ರೂಪದಾಗೆ, ಮಂಜುನಾಥ ಸ್ವಾಮಿ ರೂಪದಾಗೆ ಇವತ್ತು ನನ್ ಗಂಡ ನನ್ ಮಗಳ ನಿಂತಿದ್ದಾನೆ ಅಂದ್ರೆ ಅದಕ್ಕೆ ಪೂಜ್ಯ ಕಾವಂದ್ರು ಹಾಗೂ ಮಾತೃಶ್ರೀ ಅಮ್ಮನವರೇ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.
ಚಪ್ಪಾಳೆ ಒಂಬತ್ತು. ಈ ಕಡೆ ನಮ್ಮ ಪಾನಮುಕ್ತ ಸಹೋದರರಿದ್ದಾರೆ, ಅವರದ್ದು ಚಪ್ಪಾಳೆ ಹದಿನೆಂಟು ಇದೆ. ಎಷ್ಟು ಚಪ್ಪಾಳೆ? ಹದಿನೆಂಟು. ಇಲ್ಲಿ ಹದಿನೆಂಟು ಇದೆ, ಇಲ್ಲಿ ಒಂಬತ್ತಿದೆ. ಒಂದು ಚಪ್ಪಾಳೆ ಒಂದು ಕ್ರಮವತ್ತಾಗಿ ಬಂದ್ರೆ ಈ ಕಾರ್ಯಕ್ರಮಕ್ಕೆ ಶಿಸ್ತು ಬರ್ತದೆ. ಒಂಬತ್ತು ಅಂತಂದ್ರೆ ಅದು ನವಗ್ರಹಗಳು, ಹದಿನೆಂಟು ಅಂತಂದ್ರೆ ಅದು ಗೆಲುವು. ಗೆಲುವಿನ ಚಪ್ಪಾಳೆ ಹದಿನೆಂಟು, ಒಂಬತ್ತು ಅಂತಂದ್ರೆ ಅದು ನವಗ್ರಹಗಳ ಸಂಕೇತ. ಹಾಗಾಗಿ ಒಂದು ಶಿಸ್ತಿನ ಸಂಕೇತವಾಗಿ ಒಂದು ಚಪ್ಪಾಳೆಯನ್ನ ಈ ಕಡೆ ತಾಯಂದಿರಿದ್ದೀರಿ, ಈ ಕಡೆ ನನ್ನ ಪಾನಮುಕ್ತ ಸಹೋದರರಿದ್ದೀರಿ. ಒಂದ್ಸಲ ನುಡಿಸ್ಬೋದಾ? ಆಗಿಲ್ಲ, ಅರ್ಜೆಂಟ್ ಮಾಡಬೇಕು. ನನ್ನ ಚಪ್ಪಾಳೆ ಸ್ಟಾರ್ಟ್ ಅಂತ ಹೇಳಿದ್ರೆ ಅದು ಒನ್ ಟೂ ತ್ರೀ ಅಂತ ಹೇಳ್ತಾರೆ. ಯಾಕಂದ್ರೆ ಒಂದು ಕಾರ್ಯಕ್ರಮ ಅಂತಂದ್ರೆ ಒಂದು ಈ ಕಡೆ ಬರಬೇಕು ನೀವು. ಮನಸ್ಸು ಒಂದು ಕಡೆ, ದೇಹ ಒಂದು ಕಡೆ ಇದ್ರೆ ಕಾರ್ಯಕ್ರಮದ ಅರ್ಥ ಗೊತ್ತಾಗೋದಿಲ್ಲ, ನಾವು ಯಾತಕ್ಕೋಸ್ಕರ ಕೂತಿದ್ದೀವಿ ಅಂತ ನಮ್ಗೆ ಗೊತ್ತಾಗಲ್ಲ. ಹಾಗಾಗಿ ಒಂದ್ಸಲ ಚಪ್ಪಾಳೆ ಬರಲಿ ಸ್ವಸಹಾಯ ಸಂಘದ್ದು. Ready, one two three start. Veerendra Heggade ಅವರು ಬಹಳ ಅದ್ಭುತವಾದ ಒಂದು ಕಾರ್ಯಕ್ರಮವನ್ನ ಅದನ್ನ ಜನಕ್ಕೆ, ಲೋಕಕ್ಕೆ ಸಾರಿದರು. ಆ ಕಾರ್ಯಕ್ರಮದ ಹೆಸರು ಏನು ಅಂತ ಕೇಳಿದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಗ್ರಾಮಾಭಿವೃದ್ಧಿ ಯೋಜನೆ ಯಾಕೆ ಕಾರ್ಯಕ್ರಮವನ್ನ ಪರಮಪೂಜ್ಯ ಕಾವಂದರು ಹೆಗಡೆಯವರು ಮಾಡಿದ್ರು ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಜನಜಾಗೃತಿ ಕಾರ್ಯಕ್ರಮವನ್ನ ಯಾತಕ್ಕೋಸ್ಕರ ಜನರಿಗೆ ಕೊಟ್ಟರು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಸುಮಾರು ಹತ್ತು ವರ್ಷಗಳ ಕಾಲ ಸಾವಿರದ ಒಂಬೈನೂರ ಎಂಬತ್ತ ಎರಡರಿಂದ ಸಾವಿರದ ಒಂಬೈನೂರ ತೊಂಬತ್ತ ಎರಡರ ತನಕ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮ ಕೇವಲ ಬೆಳ್ತಂಗಡಿ ತಾಲೂಕಿನಲ್ಲಿ ಮಾತ್ರ ಅದು ಚಾಲ್ತಿಯಲ್ಲಿತ್ತು. ಕಾರ್ಯಕ್ರಮದ ಉದ್ದೇಶ ಏನು ಅಂತ ಕೇಳಿದ್ರೆ, ಜನರು ಸ್ವಾವಲಂಬಿಗಳಾಗಿ ಬದುಕಬೇಕು, ಜನರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಕೌಟುಂಬಿಕವಾಗಿ ಸದೃಢರಾಗಿ ಬದುಕಬೇಕು ಅನ್ನುವಂಥದ್ದು ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಆಶಯ. ಸುಮಾರು ಹತ್ತು ವರ್ಷಗಳ ಕಾಲ ಈ ಕಾರ್ಯಕ್ರಮ ಸ್ವಸಹಾಯ ಸಂಘಗಳಿರಲಿಲ್ಲ, ಪ್ರಗತಿ ಬಂಧು ಗುಂಪುಗಳು ಅಂತ ಇರಲಿಲ್ಲ. ವೈಯಕ್ತಿಕ ಕುಟುಂಬದ ಅಭಿವೃದ್ಧಿ ನೆಲೆಯಲ್ಲಿ ನಮ್ಮ ಹಿರಿಯ ಕಾರ್ಯಕರ್ತರು ಏನಿದ್ದಾರೆ ಅವರು ಮನೆ ಭೇಟಿಗಳನ್ನ ಮಾಡ್ತಾ ಇದ್ರು. ಮನೆ ಭೇಟಿಗಳನ್ನ ಮಾಡಿ ಆ ಜನರ ಕಷ್ಟಗಳನ್ನ ತಿಳ್ಕೊಳ್ತಾ ಇದ್ರು, ಅವರ ಏನು ಸಮಸ್ಯೆಗಳು ಅಂತ ತಿಳ್ಕೊಳ್ತಾ ಇದ್ರು. ಆ ಸಮಸ್ಯೆಗಳ ವರದಿಗಳನ್ನ, ದಯವಿಟ್ಟು ಮಾತಾಡಬೇಡಿ, ಆ ಸಮಸ್ಯೆಗಳ ವರದಿಗಳನ್ನ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ, ಪರಮಪೂಜ್ಯ ಕಾವಂದರುಗಳಿಗೆ ಅವ್ರ ವರದಿಗಳನ್ನ ಒಪ್ಪಿಸ್ತಾ ಇದ್ರು. ವೈಯಕ್ತಿಕ ಅಭಿವೃದ್ಧಿ ನೆಲೆಯಲ್ಲಿ ಏನು ತೊಂದರೆಗಳಿದೆ, ಯಾಕಂತಂದ್ರೆ ನಾನು ಮುಕ್ತವಾಗಿ ಹೇಳ್ತಾ ಇದ್ದೀನಿ. ಯಾಕಂತ ಕೇಳಿದ್ರೆ ನನ್ನ ಮನೆಯಲ್ಲೂ ಕೂಡ ಇವತ್ತು ನಾನು ಚೆನ್ನ ನಾನು ಈ ವೇದಿಕೆಯ ಮುಂದೆ ನಿಂತ್ಕೊಳ್ತಾ ಇದ್ದೇನೆ. ನನ್ನ ಮನೆ ಇವತ್ತು ನನ್ನ ಮನೆ ನನ್ನ ಮನೆ ಕೃಷಿ ಇವತ್ತು ಹಚ್ಚ ಹಸುರಾಗಿದೆ ಅಂತ ಕಾರಣ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಅವತ್ತು ಪರಮ ಪೂಜ್ಯ ಕಾವಂದರು ವೀರೇಂದ್ರ ಹೆಗ್ಗಡೆ ಅವರು ಹಾಕಿಕೊಟ್ಟಂತ ಕೊಟ್ಟಂತ ತೆಂಗಿನ ಸಸಿ ಏನಿದೆ ಇವತ್ತು ಬಹಳ ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ. ಇವತ್ತು ನನ್ನ ಮನೆಗೆ ಅದು ಉತ್ಪತ್ತಿಯನ್ನ ಕೊಡ್ತಾ ಇದೆ, ಕಲ್ಪವೃಕ್ಷದಾಗೆ ನನ್ನ ಮನೆಯನ್ನ ಬೆಳಗ್ತಾ ಇದೆ.
ಅವತ್ತು ಅವರು ಕೊಟ್ಟಂತ ಕಾರ್ಯಕ್ರಮಗಳು ಕೃಷಿ ಕಾರ್ಯಕ್ರಮಗಳಿರ್ಬೋದು ಅಥವಾ ವೈಯಕ್ತಿಕ ಕಾರ್ಯಕ್ರಮಗಳಿರ್ಬೋದು, ಕೌಟುಂಬಿಕ ಕಾರ್ಯಕ್ರಮಗಳಿರ್ಬೋದು, ಸಾಮಾಜಿಕ ಕಾರ್ಯಕ್ರಮಗಳಿರ್ಬೋದು, ಬೆಳ್ತಂಗಡಿ ತಾಲೂಕಿನಲ್ಲಿ ಕತ್ತಲು ತುಂಬಿದ ಕುಟುಂಬಗಳಿಗೆ ಅದು ಬೆಳಕನ್ನ ಕೊಡುವಂತ ಕಾರ್ಯಕ್ರಮಗಳಾಗಿತ್ತು. ಆ ಕಾರ್ಯಕ್ರಮಗಳನ್ನು ಕೊಡುವಾಗ ಎಲ್ಲರೂ ಜನರು ಹೆಣ್ಮಕ್ಳು ಹೇಗಿದ್ದು ಅಂತ ಕೇಳಿದ್ರೆ, ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಾಲ್ಕು ಗೋಡೆಯ ಒಳಗಡೆ ಕೂತ್ಕೊಂಡು ಜೀವನ ಮಾಡ್ತಿರ್ತಕ್ಕಂಥ ಹೆಣ್ಮಕ್ಳು ತಾನು ಯಾವ ರೀತಿ ಇರ್ಬೇಕನ್ನೋದ್ರ ಯೋಚನೆಯನ್ನು ಮಾಡ್ತಾ ಅವರು ಕನಸನ್ನು.